ಕೃಷ್ಣಾಷ್ಟಮಿ ಹಬ್ಬ ಹೇಳ್ತಕ್ಕಂಥದ್ದು ಮುಗಿದಿದೆ. ಈಗ ಬರ್ತಕ್ಕಂಥದ್ದು ಚೌತಿ ಹಬ್ಬ ಅಂತ ಹೇಳ್ತಕ್ಕಂಥದ್ದು. ಇದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ವಿಶೇಷವಾಗಿ ವಡೆ ಚಕ್ಲಿಯದ್ದೇ ಸದ್ದುಗಳು. ಆದರೆ ವಿಶಿಷ್ಟ ರೀತಿಯಾದಂತಹ ವಡೆ ಚಕ್ಲಿಯನ್ನು ಮಾಡುವಂತಹ ನೀರನ್ನು ಬಳಕೆಯನ್ನು ಈ ರೀತಿಯಾದಂತಹ ಒಂದು ಅಂಜೂರ ಹಣ್ಣಿನ ವೃಕ್ಷದಿಂದಾಗಿ ಮಾಡಿದರೆ ತುಂಬ ಉತ್ತಮವೂ ಮತ್ತು ಅಷ್ಟೇ ಅಲ್ಲದೆ ತುಂಬ ಆರೋಗ್ಯಕ್ಕೆ ಒಳಿತನ್ನು ಮಾಡಿಕೊಡ್ತಕ್ಕಂಥದ್ದು. ನೋಡಿ, ಅಂಜೂರ ಹಣ್ಣಿನಲ್ಲಿ ಯಾವ ರೀತಿಯಲ್ಲಿ ಆಗಿರ್ತದೆ ಅಂತ ಹೇಳುವುದನ್ನು, ಮತ್ತು ಅಷ್ಟೇ ಅಲ್ಲದೆ ಎಲ್ಲ ಹೊರಗಡೆಯಲ್ಲಿ ಮಧು ಸಿಕ್ಕಿದರೆ ಈ ಹಣ್ಣಿನ ಒಳಗಡೆ ಭಾಗವನ್ನು ಮಾಡಿದಾಗ ಮಧು ಹೇಳ್ತಕ್ಕಂಥದ್ದು ಸಿಗ್ತಕ್ಕಂತಹದ್ದು. ನಿಮಗೆ ಒಂದು ಸಣ್ಣದಾಗಿ ತೋರಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ರೀತಿಯಾದಂತಹ ಹಣ್ಣನ್ನು ಭಾಗವನ್ನು ಮಾಡಿದಾಗ ಇದರ ಒಳಗಡೆಯಲ್ಲಿ ಮಧುವಿನ ರೀತಿಯಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಮತ್ತು ಇದು ಕಣ್ಣಿಗೆ ತುಂಬ ಉತ್ತಮ ಕಾರ್ಯವು, ಆರೋಗ್ಯದ ನಿಟ್ಟಿನಲ್ಲಿ ತಂಪನ್ನು ಕೊಡ್ತಕ್ಕಂತಹ ಒಂದು ಹಣ್ಣು ಕೂಡ ಇದಾಗಿರುತ್ತದೆ. ಇದರ ನೀರನ್ನು ತೆಗೆಯುವುದು ಸುಲಭವಾದಂತಹ ವಿಧಾನ ಅಂತ ಹೇಳಿದರೆ, ನೋಡಿ, ಈ ರೀತಿಯಾದಂತಹ ಒಂದು ತಗಡಿನ ಪೀಸನ್ನು ಹೊಡೆದು ಅದಕ್ಕೆ ಒಂದೆರಡು ಕಣ್ಣುಗಳನ್ನು ಮರಕ್ಕೆ ಮಾಡಿದರೆ ನೋಡಿ ಹೇಗೆ ಒಂದೊಂದೇ ಹನಿಯಾಗಿ ಡ್ರಾಪಿನ ರೀತಿಯಲ್ಲಿ ನೀರು ಬೀಳ್ತಾ ಇದೆ ಅಂತ. ಅದಕ್ಕೆ ಪಾತ್ರವನ್ನು ಇಡತಕ್ಕಂಥದ್ದು. ಆನಂತರದಲ್ಲಿ ಮೊಳೆಯ ನೀರೆಲ್ಲ ಹೋಗದೇ ಇದ್ದಾಗೆ ಸರಿಯಾದ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡು ಅದನ್ನು ಮುಚ್ಚಿಗೆ ಹೇಳ್ತಕ್ಕಂಥದ್ದನ್ನು ಮಾಡುವುದರಿಂದಾಗಿ ಮೊಳೆಯ ನೀರು ಒಂದು ಹನಿಯೂ ಕೂಡ ಒಳಗಡೆ ಹೋಗೋದಿಲ್ಲ. ಈ ನೀರನ್ನು ಬಳಸುವುದರಿಂದಾಗಿ ತುಂಬಾ ಉತ್ತಮ ಕಾರ್ಯವು. ಮತ್ತು ಈ ಹಣ್ಣಿಗೆ ಉತ್ತಮವಾದಂತಹ ಬೆಲೆಗಳು ಕೂಡ ಇರ್ತಕ್ಕಂಥದ್ದು ಕೆಜಿ ಲೆಕ್ಕದಲ್ಲಿಯೂ, ಆನಂತರದಲ್ಲಿ ಒಂದು ಹಣ್ಣಿಗೆ ಮಾರ್ಕೆಟಿನಲ್ಲಿ 4ರಿಂದ 5 ರೂಪಾಯಿಗೆ ಹೋಗ್ತಕ್ಕಂಥದ್ದು. ನೀರು ಕೂಡ ಬಳಕೆಯಲ್ಲಿ ಜಾಸ್ತಿಯಾಗಿ ಈ ಚೌತಿಯ ಸೀಸನ್ನಿನಲ್ಲಿ ಸಿಗ್ತಕ್ಕಂಥದ್ದು ಅಥವಾ ಮಾಡ್ತಕ್ಕಂಥದ್ದು. ವಿಶೇಷ ಅಂತ ಹೇಳಿದರೆ, ಅಮಾವಾಸ್ಯೆಯ ಪೂರ್ವದಲ್ಲಿ ಮತ್ತು ಅಮಾವಾಸ್ಯೆಯ ದಿವಸದಲ್ಲಿ ನೀರು ಬರುವುದಿಲ್ಲ. ಇದರ ನೀರು ಹೇಳ್ತಕ್ಕಂಥದ್ದು ಬರುವ ಒಂದು ಸಮಯ ಅಂತ ಹೇಳಿದರೆ ಸಂಜೆ 7 ಗಂಟೆಯ ನಂತರದಲ್ಲಿ ಬೆಳಗ್ಗೆ 8:30ರಿಂದ 9 ಗಂಟೆಯ ತನಕ ಬರ್ತಾ ಇರ್ತದೆ. ಆ ನಂತರದಲ್ಲಿ ಬಂದಾಗ್ತದೆ. ಇದು ತುಂಬ ಆರೋಗ್ಯದ ನಿಟ್ಟಿನಲ್ಲಿ ಒಳಿತು. ನಾವು ಇದೇ ನೀರನ್ನು ಬಳಸ್ತಕ್ಕಂತಹದ್ದು, ಇದರಲ್ಲೇ ಮಾಡ್ತಕ್ಕಂತಹದ್ದು. ನೀವು ಬಳಸಿ ಗಿಡವನ್ನು ಬೆಳೆಸಿ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿ.